Audio Jungle.
ಗಂಗಾವತಿ ನಗರದ ಹತ್ತೊಂಬತ್ತನೇ ವಾರ್ಡ್ ಗುಂಡಮ್ಮ ಕ್ಯಾಂಪ್ನಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಚರಂಡಿಗಳು ನಿರ್ಲಕ್ಷ್ಯದಿಂದ ನೆನೆಗುದಿಗೆ ಬಿದ್ದಿರುವುದರಿಂದ ಸ್ಥಳೀಯರು ಪ್ರತಿನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದಾರೆ. ನಿರ್ವಹಣೆಯ ಕೊರತೆಯಿಂದಾಗಿ ಚರಂಡಿಗಳು ತುಂಬಿ ತುಳುಕುತ್ತಿದ್ದು, ಸೊಳ್ಳೆಗಳ ಉತ್ಪತ್ತಿ ಕೇಂದ್ರವಾಗಿ ಮಾರ್ಪಟ್ಟಿವೆ. ಇದರ ಪರಿಣಾಮವಾಗಿ ಮಲೇರಿಯಾ, ಡೆಂಗ್ಯೂ ಮುಂತಾದ ಸಾಂಕ್ರಾಮಿಕ ರೋಗಗಳ ಭೀತಿ ನಿವಾಸಿಗಳಲ್ಲಿ ಹೆಚ್ಚಾಗಿದೆ. ಮಳೆಯಾದರೆ ಚರಂಡಿಯ ಕಲುಷಿತ ನೀರು ಮನೆಗಳೊಳಗೆ ನುಗ್ಗುತ್ತಿರುವುದರಿಂದ ಊಟೋಪಚಾರವೇ ಕಷ್ಟವಾಗುತ್ತಿದೆ ಎಂದು ಜನರು ಬೇಸರ ವ್ಯಕ್ತಪಡಿಸಿದ್ದಾರೆ. ಚರಂಡಿ ಮನೆಯೊಳಗೆ ನುಗ್ಗಿದರೆ ಬದುಕುವುದು ಹೇಗೆ? ಚಿಕ್ಕ ಮಕ್ಕಳನ್ನು ಕಟ್ಟಿಕೊಂಡು ನಾವು ಹೇಗೆ ಜೀವನ ನಡೆಸಬೇಕು ಎಂದು ನಿವಾಸಿಗಳು ಮಾಧ್ಯಮದ ಮುಂದೆ ಅಳಲು ತೋಡಿಕೊಂಡರು. ನಿವಾಸಿಗಳು ನಗರಸಭೆ ವಾರ್ಡ್ ಸದಸ್ಯ ಅಜಯ್ ಕುಮಾರ್ ಬಿಚ್ಚಾಲಿ ಅವರಿಗೆ ಮೂರು ವರ್ಷಗಳಿಂದ ಮನವಿ ಸಲ್ಲಿಸುತ್ತಿದ್ದರೂ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲವೆಂದು ಆರೋಪಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಸದಸ್ಯ ಅಜಯ್ ಕುಮಾರ್ ಬಿಚ್ಚಾಲಿ, ಚರಂಡಿಗಳ ಮೇಲೆ ಅತಿಕ್ರಮಿಸಿ ಕೆಲವು ಮನೆಗಳು, ಕೊಠಡಿಗಳು ನಿರ್ಮಾಣವಾಗಿವೆ. ಅವುಗಳನ್ನು ತೆರವುಗೊಳಿಸಿ ಶೀಘ್ರದಲ್ಲೇ ಚರಂಡಿ ದುರಸ್ತಿ ಕೈಗೊಳ್ಳಲಾಗುವುದು. ಈ ಮೊದಲು ಹಣ ಬಿಡುಗಡೆಗೊಂಡಿದ್ದರೂ ವಿರೋಧದ ಕಾರಣದಿಂದ ಕಾಮಗಾರಿ ನಿಂತಿತ್ತು. ಈಗ ನಗರೋತ್ಥಾನ ಯೋಜನೆಯಡಿ ಪುನಃ ಚರಂಡಿ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗುವುದು. ಸ್ವಚ್ಛತೆಗೆ ಆದ್ಯತೆ ನೀಡಲಾಗುತ್ತಿದ್ದು, ಇದಕ್ಕೆ ನಿವಾಸಿಗಳ ಸಹಕಾರ ಅಗತ್ಯ ಎಂದು ಸ್ಪಷ್ಟಪಡಿಸಿದರು. ಹತ್ತೊಂಬತ್ತನೇ ವಾರ್ಡ್ನ ಈ ಸಮಸ್ಯೆಗೆ ಶೀಘ್ರ ಪರಿಹಾರ ಒದಗಿಸಬೇಕೆಂಬುದು ಅಲ್ಲಿನ ಜನರ ಹಿತಕಾಂಕ್ಷೆ. ವರದಿ Basavaraj Nayak, S C T N T V news, Gangavathi.
ರೋಡಿನ ಮೇಲೆ ಬರುತ್ತೆ ಸರ್, ನಾವ್ ಹೆಂಗ್ ಬಾಳೆ ಮಾಡ್ಕೊಂಡ್ ತಿನ್ಬೇಕು ಹೇಳ್ರಿ. ಇಲ್ಲಿಗ್ ಬಂದು ಇಪ್ಪತ್ತು ವರ್ಷ ಆತ್ರಿ ನಾವ್ ನೋಡಕ. ಬರೇ ಎಮ್ಮಿ ಕಸ ಅದೇ ನೋಡಕ. ಹುಡ್ರು ಆರಾಮಿಲ್ದ ದಿವಸ ಮನ್ಯಾಗ ಮಕ್ಕಂತಾವ್ರಿ.
ಒಂದ್ ನಿಮಿಷ ರೀ. ತಡಮ್ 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 ತಡಮ್. ಅಮ್ಮ ಅಮ್ಮ, ಏರಿಯಾ ಹೆಸರೇನಮ್ಮ?
ಏ ಏರಿಯಾ ಸರ್, ಗುಂಡಮ್ಮ ಕ್ಯಾಂಪ್, ಮಣ್ಣಲ್ಬಟ್ಟಿ.
ಮಂಡಾಳ ಬಟ್ಟಿ. ಎಷ್ಟನೇ ಕ್ರಾಸ್ ಅಮ್ಮ ಇದು?
ಹತ್ತೊಂಬತ್ತನೇ ಕ್ರಾಸ್.
ಹತ್ತೊಂಬತ್ತನೇ ವಾರ್ಡ್ ಇದು.
ಹತ್ತೊಂಬತ್ತನೇ ಕ್ರಾಸ್. ಹತ್ತೊಂಬತ್ತನೇ ವಾರ್ಡ್ ಕ್ರಾಸ್ ಎಷ್ಟಮ್ಮ? ಎ- ಎಷ್ಟನೇ ಲೈನ್ ಇದು?
ಎರಡನೇ ಲೈನ್.
ಎರಡನೇ. ಆ ಕಡೆಯಿಂದ ಎರಡನೇ ಲೈನ್ ಅಂದ್ರೆ ಆ ಕಡೆಯಿಂದ ಬರುತ್ತೆ ನಂಬರ್ ಒಂದು, ಎರಡನೇ ಮೂರನೇ ಲೈನ್ ಹಂಗ.
ಇದು ಮೂರನೇ ಲೈನ್. ಗುಂಡಮ್ಮ ಕ್ಯಾಂಪು ಮೂರನೇ ಲೈನ್.
ಹ್ಮ್, ಹೇಳಮ್ಮ, ಈ ನಿಮ್ಮ ವಾರ್ಡ್ನಲ್ಲಿ ಏನ್ ಸಮಸ್ಯೆ ಇದೆ ಅಂತ.
ಏನಮ್ಮ, ಏನ್ ಸಮಸ್ಯೆ ನಿಮ್ದು?
ಸರ್, ಇಲ್ಲಿ ಗಟ್ರದ ತುಂಬ ಹೋಗುತ್ರಿ. ಅವರು ಎಂಡಿ ಕಸ ಹುಲ್ಲು ಎಲ್ಲ ಗಟ್ರನಾಗ ಹಾಕ್ತಾರ್ರಿ. ಅದು ಎಲ್ಲ ನೀರ್ ಬ- ಮಳಿ ಬಂದ್ರೆ ರೋಡ್ ಮೇಲೆ ನೀರ್ ಹೋಗುತ್ರಿ. ಮಕ್ಕಳು ಆರಾಮಿಲ್ದ ಮಕ್ಕಂತಾರ್ರಿ. ನಾವ್ ಎಷ್ಟ್ ಹೇಳಾಕತ್ತೀರಿ ಸರ್, ಅವ್ರು ಕೇಳಲ್ಲ. ಅದ್ರ ಬಗ್ಗೆ ನಮ್ಗೆ ಸ್ವಚ್ಛ ಬೇಕು ನೋಡ್ರಿ. ಅಷ್ಟೇ ನಾವ್ ಹೇಳೋದ್, ಮತ್ತೇನಿಲ್ರಿ.
ಹೇಳಮ್ಮ, ಮತ್ತೆ ಯಾರು ಮಾತಾಡ್ತಾರೆ?
ಇದು ಗಟ್ರ ಒಂದೇ ಕಡೆ ಐತ್ರಿ, ಗಟ್ರ ಇಲ್ಲ ಆ ಕಡೆ ಗುಂಡಮ್ಮ ಕ್ಯಾಂಪ್ನಲ್ಲಿ. ಲೈಟ್ ಇಲ್ಲ, ನಳದ ನೀರು ಗಟ್ರ ನೀರು ನಳದ ನೀರು ಒಮ್ಮೆ ಬರ್ತೈತೆ, ಎಲ್ಲ ಹೊಟ್ಟೆಗೆ ಬರ್ತೈತೆ.
ಹ್ಮ್ ಒಟ್ಟಿಗೆ ಕುಡಿಬೇಕು.
ಅವೇ ನೀರು ಕುಡಿದು ಕುಡು ಮಕ್ಕಳು ಆರಾಮಿಲ್ಲ, ಡೆಂಗಿ ಜ್ವರ, ಟೈಫಾಯ್ಡ್ ಜ್ವರ, ಮತ್ತೆ ಮಲೇರಿಯಾ ಎಲ್ಲ ಬರಾಕತ್ತೈತೆ. ನಾವು ದುಡ್ದಿದ್ದೆಲ್ಲ ಮಕ್ಕಳಿಗೆ ಸಾಯಂಕಾಲ ಮಠ ದುಡಿಬೇಕು, ಮಕ್ಕಳಿಗೆ ಸಾಯಂಕಾಲ ಆಸ್ಪತ್ರೆಗೆ ಇಡಬೇಕು. ಇಷ್ಟೇ ಆಗಕತ್ತೈತೆ ನಮ್ದು. ಯಾರು ಹೇಳಿದ್ರೆ ಕಿವಾಗ ಕೇಳೋರು ಬರ್ತಾರ.
ಎಷ್ಟು ವರ್ಷ ಆಯ್ತಮ್ಮ ಗಟಾರ ಆಗ್ಲಾರ್ದ?
ಹಾ, ಲೈಟ್ ಇಲ್ಲ, ಲೈಟ್ ಇಲ್ಲ.
ಎಷ್ಟು ವರ್ಷ ಆಯ್ತು?
कितने साल से नहीं हुआ है
ಕೆತ್ತ ಸಾಲ್ಸಿ ಚಾರ್ ನಾಲ್ಕು ವರ್ಷದಿಂದ ಹಿಂಗ ಬರ್ತಾರ, ನೋಡ್ಕೊಂತಾರ. ಇವಾಗ ಆಗ್ತೀನಮ್ಮ, ಅವಾಗ ಆಗ್ತೀನ, ನಾನು ಮುನ್ಸಿಪಾಲ್ಟಿಗೆ ಕುಂತಿಲ್ಲ, ಇದೇ ಹೇಳ್ತಾರ ಸಮಸ್ಯೆ. ಇರ್ಲಿ ಬಿಡು, ನಾ ಏನಂತ
ಯಾರು ಹೇಳ್ತಾರಮ್ಮ?
ಯಾರು ಹೇಳ್ತಾರಮ್ಮ?
ಕೌನ್ಸ್ಲರ್ ಕೌನ್ಸ್ಲರ್ಗೆ ಕೇಳಂತಾರ. ನಿಮ್ಮಂತ ಬಂದವ್ರು ಕೌನ್ಸ್ಲರ್ ಕೇಳ್ರಿ, ನಾವ್ ಇವಾಗ ನೋಡಕ್ ಬಂದ್ವಿ. ಕೌನ್ಸ್ಲರ್ ಹೇಳಿದ್ರೆ ಮಾಡಿದ್ರೆ ಅರ್ಜಿ ಕೊಟ್ರೆ ನಾವ್ ಹಾಕ್ತೀವಿ.
ಶಾಸಕರ ಗಮನಕ್ಕೆ ಹಾಕಿದ್ರ?
ಹ್ಞೂ, ಹಾಕಿದ್ರನ ಇಲ್ಲ ಯಾರಿಗೆ
ಶಾಸಕರಿಗೆ ಕೇಳಿದ್ರಾ?
ಇಲ್ಲ, ಶಾಸಕರು ಹೇಳಿದ್ರ ಈ ಒಂದು ನಗರದ ಒಂದು ಶಾಸಕರಿಗೆ,
ಕೌನ್ಸ್ಲರ್ ಎಷ್ಟು ಬೇರೆ ಹೇಳಿದ್ರ ನಾ ನಾನ್ ಮುನ್ಸಿಪಾಲ್ಟಿಗೆ ನಾ ಕುಂತಿಲ್ಲ. ನೀವು ಹತ್ತು ಹತ್ತು ರೂಪಾಯಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಹಾಕಿ ನೀವು ಹಾಕಿ ನಾನು ಮುನ್ಸಿಪಾಲ್ಟಿ ಕುಂತ ಮೇಲೆ ನಾವು ಮಾಡ್ತೀವಿ.
ಎಂ ಎಲ್ ಎರಿಗೆ ಏನಾದ್ರು ಅರ್ಜಿ ಕೊಟ್ಟಿರಾ ಈ ತರ ಹಿಂಗಾಗಿದೆ ಅಂತ?
ಎಮ್ ಎಲ್ ಎ ಇದು ಎಲೆಕ್ಷನ್ ಬರ್ತೈತಲ್ಲ, ಅವಾಗ ಬರ್ತಾರ ಅವ್ರು, ಮತ್ತೆ ಬರತ್ತೆ.
ಅದು ನೀರಿನ ಡೋಣಿ ಸ್ವಚ್ಛ ಮಾಡ್ಬೇಕಂದ್ರ ಆ, ಈಗ ನಿಮ್ಗೆ ಏನಂತ ಹೇಳಿದಾರ ಕೌನ್ಸಿಲರ್?
ಕೌನ್ಸ್ಲರ್ ತಲಾಗ ರೊಕ್ಕ ಹಾಕಿ ಸ್ವಚ್ಛ ಮಾಡ್ಕೊಳ್ರಿ. ನಾನಿನ್ನ ಮುನ್ಸಿಪಾಲ್ಟಿಲಿ ಕುಂತಿಲ್ಲ, ಮುನ್ಸಿಪಾಲ್ಟಿ ಕುಂತ ಮೇಲೆ ನಾನು ಮಾತಾಡ್ತೀನಿ.
ಅದು ಹೇಳಿ ಎಷ್ಟು ವರ್ಷ ಆಯ್ತು?
ಎಷ್ಟು ವರ್ಷ? ನಾಲ್ಕು ವರ್ಷದಿಂದ ಇದೆ ಮಾ ಭಾಷೆ
ನಾಲ್ಕು ವರ್ಷದಿಂದ ಇವ್ ಇದೇ ಮಾತು ಹೇಳ್ತಾ ಇದಾರೆ.
ಇದೇ ಮಾತಾಡತ್ತಾರ.
ಈಗ ನಿನ್ನೆ ಮೊನ್ನೆ ಹೋದ ವಾರ ಒಂದ್ ತಿಂಗಳಿಂದ ಏನಾದ್ರು ಹೇಳಿದ್ರ?
ಇಲ್ಲ ಇಲ್ಲ ಇಲ್ಲ, ಎಲ್ಲೇ ಬಂದಿಲ್ಲ.
ಹ್ಮ್
ಇವತ್ತೇ ಮುನ್ಸಿಪಾಲ್ಟಿಗೆ ಹೋದ್ರೆ ಅಲ್ಲೇ ಸಿಕ್ಕರು ಅವ್ರು.
ಯಾವಾಗ ಬಂದಿದ್ರು ಅವರು?
ಮುಂಜಾನೆ ಎಂಟು ಗಂಟೆಗೆ ಬಂದ್ರು. ಮುಂಜಾನೆ ಎಂಟಕ್ಕೆ ಬಂದ್ರೆ ಜೆ ಸಿ ಬಿ ಬಂದು ತಗ್ ತೆಗಿತೀನಿ ಅಂದ್ರು. ಮತ್ತೆ ಕರೆಂಟಿನ ಪ್ರಾಬ್ಲಮ್ ಆಗ್ತೈತೆ, ಇವತ್ತು ತೆಗೆದಿಲ್ಲ, ನಾವು ಬರ್ತೀವಿ, ಇನ್ನ ನೀವು ಅನ್ನು ಅರ್ಜಿ ಹಾಕ್ರಿ, ಅರ್ಜಿ ತಗೊಂಡ್ ಬಂದ್ಮೇಲೆ ನಾವು ಕ್ಲೀನ್ ಮಾಡ್ತೀವಿ. ಅಷ್ಟತನ ಯಾರ ಜವಾಬ್ದಾರಿ ಇಲ್ಲ.
ಆ ನಗರಸಭೆ ಅಧಿಕಾರಿಗಳಿಗೆ ಗಮನಕ್ಕೆ ಹಾಕಿದ್ರಮ್ಮ?
ಓಣಿಗೆ ಹಾಕಿದ್ವಿ.
ಯಾವಾಗ, ಎಷ್ಟ್ ದಿನ ಆಯ್ತು?
ಎಷ್ಟು ಬೇರೆ ಬರ್ತಾರ ಅವ್ರು, ಅಷ್ಟು ಬೇರೆ ಹೇಳಿದ್ರ ನಮ್ಮ ಮನೆ ಕಡೆ ಫೋನ್ ಹಚ್ಚಿದ್ರ ನಾವು ಮಾಡ್ತೀವಿ ಮಾಡ್ತೀವಿ. ನಾವು ನಾವು ಮುನ್ಸಿಪಾಲ್ಟಿಗೆ ಕುಂತಿಲ್ಲ, ನಾವು ಮುನ್ಸಿಪಾಲ್ಟಿಗೆ ಕುಂತಿಲ್ಲ.
ತಗೊಳಮ್ಮ ತಗೊಳಮ್ಮ, ಹೇಳಮ್ಮ ಹೇಳಮ್ಮ ಹೇಳಮ್ಮ, ತಗೊಳ್ರಿ. ಹಂಗ ಹೇಳಿದ್ರೆ ಬರಂಗಿಲ್ಲ ಅದು.
ಅಲ್ಲಮ್ಮ, ನಿಮ್ ಮನೆಗ ಲೈಟ್ ಇಲ್ಲ ಏನೋ ಬೀದಿ ದೀಪಗಳು ಇಲ್ಲ? ಬೀದಿ ದೀಪಗಳು ಇಲ್ಲ. ಆ ಬೀದಿ ದೀಪ ಇಲ್ಲ ಅಂತೇಳಿ ಅವ್ರ ಗಮನಕ್ಕೆ ಹಾಕಿದ್ರ, ಕೌನ್ಸಿಲರ್ ಗಮನಕ್ಕೆ? ಬೋಲು ಕನ್ನಡ. ಹಾ, ಅಕ್ಕ, ಇದೇನಕ್ಕ ಇದು ಕುಡಿಯೋ ನೀರಾ?
ಕುಡಿಯೋ ನೀರ್ ನೋಡೋಣ, ಇದು ಐತಲ್ಲ, ಇದ್ರಾಗೆ ನೀರ್ ಕುಡಿತಾರ ಅಮ್ಮ. ಹಿಂಗ್ ದುಡಿಬೇಕು, ಹಿಂಗ ದವಾಖಾನಿಗೆ ಹಿಡಿಬೇಕು.
ಈ ಇದು ಕುಡಿಯೋ ನೀರಿನ ನಳೆ ನಳೆ ಏನಮ್ಮ?
ಹಾ, ನಳ ಇದು, ಕುಡಿಯೋ ನೀರಿನ ನಳ ಇದು.
ಹಾ.
ನೀವು ಹಂಗೆ ಕುಡಿತೀರಾ ಎಲ್ಲಾರ?
ನೀವು ಕೇಳ್ಬೇಕಮ್ಮ ಮತ್ತೆ ಬಂದವ್ರಿಗೆ.
ಎಲ್ಲಾರ.
ಅಲ್ಲ, ನೀವು ಹಂಗೆ ಕುಡಿತೀರಾ? ಎಂ ಪಿ ಎಮ್ ಎಲ್ ಎಲ್ಲಾರು ನೀವು?
ಅವ್ರು ಕುಡಿಸಿದ್ರೆ ಮತ್ತೆ ಕುಡಿಬೇಕು, ಮತ್ತೆ ಸಾಯ್ಬೇಕು ಅವ್ರ
ಆತಾತ
ನಾವು
ಹೆಸರು.
ಕೌನ್ಸ್ಲರ್ ಎಲ್ಲ ಕೌನ್ಸ್ಲರ್ ಆದತ್ತ ಬಂದ,
ಬಡವ್ರಂತ ಯಾವ್ದೇ ಇರ್ಲಿ ಅಂತ ಕುಡಿತೀವಿ.
ಹಾ,
ಕೌನ್ಸ್ಲರ್ ಆತ ಬಂದ ನೋಡ್ದ ಹೋಗ್ಬಿಟ್ಟ. ಆಯ್ತಾಯ್ತು, ಹೆಂಗನ ಒಯ್ತಾರಿ ನೀವು.
ಯಾರಮ್ಮ ಕೌನ್ಸಿಲರ್?
ಯಾರೇನೈತ ಈಗ? ವಿಜಯ್.
ಅಲ್ಲಮ್ಮ, ನಿಮ್ಮ ಕೌನ್ಸಿಲರ್ ಹೆಸರು ಗೊತ್ತಿಲ್ಲ ಅಂದ್ರೆ ಮತ್ತೆ ಓಟ್ ಹಾಕಿ ಹೆಂಗ ಆರ್ಸಿ ತಂದ್ರಿ ನೀವು?
ಆ ಹೆಂಗ ನಾವು ಏನ್ ಮಾಡ್ತೀಯ ಅಂತ.
ಅಜಯ್ ಕುಮಾರ್.
ಎಷ್ಟನೇ ವಾರ್ಡ್ ಇದು?
ಹತ್ತೊಂಬತ್ತು ವಾರ್ಡ್. ತೆಗಿತಾರ, ಇಲ್ಲಿ ಇಡ್ತಾರ, ಮತ್ತೆ ಎಲ್ಲಾ ಗಾಳಿಗೆ ಗಟ್ರ ಮೇಲೆ ಹೋದ್ಮೇಲೆ ಅವಾಗ ಬರ್ತಾರ ತಕ್ಕಂದ್ ಹೋಗಕ.
ಕೌನ್ಸಿಲರ್ ಹೆಸರೇ ಗೊತ್ತಿಲ್ಲ ನಿಮ್ಗೆ, ಆರ್ಸಿ ತಂದಿಸ್ಬಿಟ್ರಿ ಯಾರು ಏನಂತೇಳಿ.
ಗೊತ್ತೈತ್ರಿ, ಅಜಯ್ ಕುಮಾರ್ ಗೊತ್ತೈತೆ ಎಲ್ಲ.
ಅಣ್ಣ, ಈಗ ಬಾಡಿಗೆ ಬಂದವ್ರೇನು ಒಯ್ಕೋಬೇಕು ನೋಡ್, ಮನ್ಯಾಗ ಕುಂತು ಒಯ್ಕೋಬೇಕು. ಮನ್ಯಾಗೆಲ್ಲ ಒಕ್కంದು ಆ ಮಕ್ಳು ಕರ್ಕೊಂಡ್ ದವಾಖಾನಿಗೆ ಇಡ್ಬೇಕು ನೋಡ್. ಬರೇ ತಿರುಗಿ ಇದೇ ಆಗೈತೆ ಬರೇ. ಹಿಂಗ್.